ಮಗಳು ಕೇವಲ ಮನೆಗೆ ಬೆಳಕಲ್ಲ, ಭೂಮಿಗೆ ದೇವಿಯ ರೂಪವಾಗಿರ್ತಾಳೆ. ಹೆಣ್ಣು ಮಗು ಹುಟ್ಟಿದೆ ಅಂದ ತಕ್ಷಣ ಮನೆಗೆ ಮಹಾಲಕ್ಷ್ಮಿ ಬಂದಂತಾಗಿದೆ ಅಂತ ಎಷ್ಟೊಂದು ಜನ ಖುಷಿ ಪಡ್ತಾರೆ. ಆದರೂ ಸಮಾಜದಲ್ಲಿ ಹೆಣ್ಣು ಮಗುಗಿಂತ ಗಂಡು ಮಗು ಬೇಕು ಅಂತ ಕೋರ್ಕೊಳ್ಳೋರಲ್ಲಿ ತುಂಬ ಜನ ಇದ್ದಾರೆ. ಹೆಣ್ಣು ಮಗು ಹುಟ್ಟಿದ್ರೆ ಮೈನಸ್, ಹಾಗೇನೆ ಗಂಡು ಮಗು ಹುಟ್ಟಿದ್ರೆ ಪ್ಲಸ್ ಅಂತ ಥಿಂಕ್ ಮಾಡೋರು ತುಂಬ ಜನ ಇದ್ದಾರೆ. ಹೆಣ್ಣು ಮಗುಗೆ ಮದುವೆ ಮಾಡಿ ಅತ್ತೆ ಮನೆಗೆ ಕಳಿಸ್ಕೊಡೋದನ್ನ ದೊಡ್ಡ ಭಾರವಾಗಿ ಫೀಲ್ ಆಗೋರು ತುಂಬ ಜನ ಇದ್ದಾರೆ. ಹೆಣ್ಣು ಮಗು ಕೇವಲ ಅದೃಷ್ಟವಂತರಿಗೆ ಮಾತ್ರ ಹುಟ್ಟುತ್ತಾಳೆ. ಪೂರ್ವ ಜನ್ಮದಲ್ಲಿ ದಾನ ಧರ್ಮಗಳನ್ನು ಮಾಡಿ ಯಾರು ಹುಟ್ಟಿರ್ತಾರೋ, ಹಾಗೇನೆ ಯಾರು ಪುಣ್ಯಾತ್ಮರಾಗಿರ್ತಾರೋ ಅಂಥವ್ರ ಹೊಟ್ಟೆಯಲ್ಲಿ ಮಾತ್ರ ಹೆಣ್ಣು ಮಗು ಹುಟ್ಟುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ಆ ದೇವರು ಎಂಥ ಮನೆಗೆ ಹೆಣ್ಣು ಮಗುವನ್ನ ಕಳಿಸ್ಕೊಡ್ತಾರೆ, ಹಾಗೇನೆ ಆ ಹೆಣ್ಣು ಮಗು ತಂದೆ ತಾಯಿಯನ್ನ ದೇವರು ಯಾವ ರೀತಿ ಆಯ್ಕೆ ಮಾಡ್ತಾರೆ, ಹಾಗೇನೆ ಎಂತಹ ಪುಣ್ಯಕರ್ಮಗಳನ್ನು ಮಾಡಿದ್ರೆ ಹೆಣ್ಣು ಮಗು ಜನಿಸುತ್ತೋ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೆಣ್ಣು ಮಕ್ಕಳನ್ನ ಮಹಾಲಕ್ಷ್ಮಿ ಸ್ವರೂಪವಾಗಿ ಭಾವಿಸ್ತಾರೆ. ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಅರ್ಜುನ ಕೃಷ್ಣನಿಗೆ ಕೇಳ್ತಾನೆ, ಎಂತಹ ಮನೆಗಳಲ್ಲಿ ಹೆಣ್ಣು ಮಗುವಿನ ಜನನವಾಗುತ್ತೆ, ಹೆಣ್ಣು ಮಗುವಿನ ಪ್ರಾಪ್ತಿ ಆಗಬೇಕು ಅಂತಂದ್ರೆ ತಂದೆ ತಾಯಿ ಯಾವ ರೀತಿಯ ಕರ್ಮಗಳನ್ನು ಮಾಡಬೇಕು, ಯಾವ ರೀತಿಯ ಪುಣ್ಯ ಕರ್ಮಗಳನ್ನು ಮಾಡಿದ್ರೆ ಹೆಣ್ಣು ಮಗು ಜನಿಸುತ್ತೆ ಅಂತ. ಅದಕ್ಕೆ ಶ್ರೀಕೃಷ್ಣ ಹೇಳ್ತಾರೆ, ಎಂಥವರು ಅದೃಷ್ಟವಂತರಾಗಿರ್ತಾರೋ ಹಾಗೆ ಪೂರ್ವಜನ್ಮದಲ್ಲಿ ಪುಣ್ಯ ಕಾರ್ಯಗಳನ್ನು ಮಾಡಿರ್ತಾರೋ ಅಂಥವರಿಗೆ ಮಾತ್ರ ಹೆಣ್ಣು ಮಗುವಿನ ಜನ್ಮವಾಗುತ್ತೆ ಅಂತ ಹೇಳ್ತಾರೆ. ಹೆಣ್ಣು ಮಗುವಿನ ಭಾರವನ್ನು ಭರಿಸಬಲ್ಲಂತಹ ಶಕ್ತಿಯುಳ್ಳ ಮನೆಯಲ್ಲಿ ಮಾತ್ರ ಹೆಣ್ಣು ಮಗುವಿನ ಜನನವಾಗುತ್ತೆ. ಹೆಣ್ಣು ಮಗುವನ್ನ ಯಾರಂದ್ರೆ ಅವರು ಬೆಳೆಸೋದಕ್ಕೆ ಸಾಧ್ಯವಿಲ್ಲ. ಯಾವ ರೀತಿ ಬಂಗಾರ ವಜ್ರ ವೈಡೂರ್ಯಗಳನ್ನ ಎಲ್ಲರೂ ಹೇಗೆ ಕೊಂಡುಕೊಳ್ಳೋದಕ್ಕೆ ಸಾಧ್ಯವಿಲ್ಲವೋ ಅದೇ ರೀತಿ ಯಾರಂದ್ರೆ ಅವರು ಹೆಣ್ಣು ಮಗುವಿಗೆ ಜನ್ಮ ನೀಡಿ ಅವರನ್ನ ಪೋಷಿಸೋಕ್ಕೆ ಸಾಧ್ಯವಿಲ್ಲ. ಹೆಣ್ಣು ಮಕ್ಕಳಿಂದ ಮಾತ್ರ ಈ ಸೃಷ್ಟಿ ಇದುವರೆಗೂ ಮುನ್ನಡೀತಾ ಬಂದಿದೆ. ಸೃಷ್ಟಿಗೆ ಮೂಲ ಹೆಣ್ಣು ಅಂತ ನಮ್ಮ ಪೂರ್ವಿಕರು ಸುಮ್ಮನೆ ಹೇಳಿಲ್ಲ. ಹೆಣ್ಣು ತಾನು ತಾಯಿ ಆಗೋದಕ್ಕೆ ಅಂತ ತನ್ನ ಸರ್ವಸ್ವವನ್ನು ಅರ್ಪಿಸ್ತಾಳೆ. ಯಾವತ್ತು ಈ ಪ್ರಪಂಚದಲ್ಲಿ ಹೆಣ್ಣು ಮಗುವಿನ ಜನನ ನಿಂತೋಗುತ್ತೋ ಅಂದಿನಿಂದ ಮಾನವ ಜಾತಿ ಸೃಷ್ಟಿಯಿಂದ ದೂರವಾಗ್ತಾ ಹೋಗುತ್ತೆ. ಗಂಡು ಮಕ್ಕಳಾದರೆ ಅವರು ವಂಶೋದ್ಧಾರಕರಾಗ್ತಾರೆ ಅಂತ ಹೇಳ್ತಾರೆ. ಆದರೆ ವಂಶವನ್ನ ಮುನ್ನಡೆಸಲು ಮಾತೃಮೂರ್ತಿಗಳಿಂದ ಮಾತ್ರ ಸಾಧ್ಯ. ಯಾವ ಮನೆಯಲ್ಲಿ ಹೆಣ್ಣು ಮಗುವಿನ ಜನನವಾಗುತ್ತೋ ಆ ಮನೆ ಸ್ವರ್ಗದಂತೆ ಆಗತ್ತೆ. ಗಂಡು ಮಕ್ಕಳು ಕೇವಲ ಅವರ ವಂಶವನ್ನು ಉದ್ಧಾರ ಮಾಡಿದರೆ ಹೆಣ್ಣು ಮಗು ಎರಡು ಕುಟುಂಬಗಳಿಗೆ ಜೀವನ ಜ್ಯೋತಿಯಾಗುತ್ತೆ. ತಾನು ಜನನ ಪಡೆದ ಮನೆಗೂ ಆಶಾದೀಪವಾಗ್ತಾಳೆ. ಹಾಗೆ ತನ್ನ ಗಂಡನ ಮನೆಯಲ್ಲೂ ಸಹ ಜ್ಯೋತಿಯಾಗಿ ಬೆಳಗ್ತಾಳೆ. ಹುಟ್ಟಿದ ಮನೆಯಲ್ಲಿ ತನ್ನ ತಂದೆ ತಾಯಿಗಳ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವುದರ ಜೊತೆಗೆ ತಾನು ಮದುವೆಯಾಗಿ ಹೋದ ಮನೆಯಲ್ಲಿ ಅತ್ತೆ ಮಾವನ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಾಳೆ. ಹೆಣ್ಣು ಮಕ್ಕಳು ಪಿಂಡ ಪ್ರದಾನ ಮಾಡಬಾರ್ದು ಅಂತ ಹೇಳ್ತಾರೆ. ಆದ್ರೆ ರಾಮಾಯಣದಲ್ಲಿ ಸೀತಾದೇವಿ ತನ್ನ ಮಾವನಾದ ದಶರಥನಿಗೆ ಪಿಂಡ ಪ್ರದಾನ ಮಾಡ್ತಾಳೆ. ಕೇವಲ ರಾಮಾಯಣದಲ್ಲಿ ಮಾತ್ರವಲ್ಲದೆ ನಮ್ಮ ಪುರಾಣಗಳಲ್ಲಿ ಹೆಣ್ಣು ಮಕ್ಕಳು ತನ್ನ ತಂದೆ ತಾಯಿಗಳಿಗೆ ಪಿಂಡ ಪ್ರದಾನ ಮಾಡಬಹುದು ಅಂತ ಉಲ್ಲೇಖವಾಗಿದೆ. ನಮ್ಮ ಸಮಾಜದಲ್ಲಿ ಹೆಣ್ಣು ಮಕ್ಕಳು ತುಂಬಾ ಓದೋದೇನಕ್ಕೆ, ಅವ್ರನ್ನ ಬೇಗ ಮದುವೆ ಮಾಡಿ ಅತ್ತೆ ಮನೆಗೆ ಕಳಿಸ್ಬಿಡ್ಬೇಕು ಅಂತ ಥಿಂಕ್ ಮಾಡ್ತಾರೆ. ಈ ರೀತಿಯ ಆಲೋಚನೆಗಳು ಒಂದು ಹೆಣ್ಣು ಮಗುವಿನ ಭವಿಷ್ಯತ್ತನ್ನ ಹಾಳು ಮಾಡುತ್ತೆ. ಹೆಣ್ಣು ಮಕ್ಕಳಲ್ಲೂ ತುಂಬಾ ಜನ ತಾವು ಏನೋ ಓದ್ಬೇಕು, ತುಂಬಾ ಅಚೀವ್ ಮಾಡಬೇಕು ಅನ್ನೋ ಕನಸುಗಳನ್ನು ಕಟ್ಟಿರ್ತಾರೆ. ಹೆಣ್ಣು ಮಕ್ಕಳ ಕನಸುಗಳನ್ನು ನನಸು ಮಾಡೋದು ತಂದೆ ತಾಯಿಗಳ ಜವಾಬ್ದಾರಿಯಾಗಿರುತ್ತೆ. ಜೀವನದಲ್ಲಿ ಅವರು ಕೋರಿದ್ದನ್ನ ಕೊಡಿಸೋದು ತಂದೆ ತಾಯಿಗಳ ಕರ್ತವ್ಯವಾಗಿರುತ್ತೆ. ಗಂಡು ಮಕ್ಕಳಿಗಿಂತ ಹೆಚ್ಚಾಗಿ ಹೆಣ್ಣು ಮಗು ತನ್ನ ತಂದೆ ತಾಯಿಗಳ ಬಗ್ಗೆ ತುಂಬಾನೇ ಆಲೋಚನೆ ಮಾಡ್ತಾ ಇರುತ್ತೆ. ಅದಕ್ಕೆ ಹೆತ್ತರೆ ಹೆಣ್ಣು ಮಗುವನ್ನೇ ಹೆರು ಅಂತ ಹೇಳ್ತಾ ಇರ್ತಾರೆ. ಕೆಲವು ಪೂರ್ವಿಕರು ನಿಮಗೆ ಗಂಡು ಮಕ್ಕಳಾಗ್ಲಿ ಅಂತ ಆಶೀರ್ವಾದ ಮಾಡ್ತಾ ಇರ್ತಾರೆ. ಒಂದು ಹೆಣ್ಣು ಮಗು ಬೇಕಾಗಿತ್ತು, ಆ ಹೆಣ್ಣು ಮಗುವಿನ ಅವಶ್ಯಕತೆ ಎಷ್ಟಿದೆ ಅಂತ ತಿಳಿಬೇಕು ಅಂತಂದ್ರೆ ನಾಲ್ಕೈದು ಜನ ಗಂಡು ಮಕ್ಕಳಿದ್ದು ಒಂದು ಹೆಣ್ಣು ಇಲ್ಲದೆ ಇರುವಂತಹ ತಂದೆ ತಾಯಿಗಳು ಯಾರಿರ್ತಾರೆ ಅಂಥವರನ್ನ ಕೇಳಿದ್ರೆ ಗೊತ್ತಾಗುತ್ತೆ. ಒಂದು ಹೆಣ್ಣು ಇದ್ದಿದ್ರೆ ಅವ್ರಿಗೆ ಎಷ್ಟೊಂದು ಖುಷಿಯಾಗಿರ್ತಾ ಇದ್ರು ಅವರ ವೃದ್ಧಾಪ್ಯದಲ್ಲಿ ಅನ್ನೋ ತಿಳಿಯುತ್ತೆ. ಹೆಣ್ಣು ಮಕ್ಕಳು ತನ್ನ ತಂದೆ ತಾಯಿಗಳನ್ನ ಇಷ್ಟಪಟ್ಟಷ್ಟು ಗಂಡು ಮಕ್ಕಳು ಇಷ್ಟಪಡೋದಿಲ್ಲ. ಹೆಣ್ಣು ಮಗು ಹುಟ್ಟಿದೆ ಅಂತಂದ್ರೆ ಖಂಡಿತ ಸೆಲೆಬ್ರೇಟ್ ಮಾಡ್ಕೊಳ್ಳೇಬೇಕು. ಹೆಣ್ಣು ಮಗು ಅವರ ಮನೆಯಲ್ಲಿ ಜನನ ಆಗಿದೆ ಅಂತಂದ್ರೆ ಅವರ ಅದೃಷ್ಟ ಅಂತ ಭಾವಿಸಬೇಕು. ಆ ಮಗುವನ್ನ ಹೂವಿನಂತೆ ಪೋಷಣೆ ಮಾಡಬೇಕು. ಹೆಣ್ಣು ಮಕ್ಕಳು ಯಾವುದೇ ರೀತಿಯಲ್ಲಿ ತಂದೆ ತಾಯಿಗಳಿಗೆ ಭಾರವಾಗೋದಿಲ್ಲ. ಅವರ ಅದೃಷ್ಟವನ್ನ ಚೇಂಜ್ ಮಾಡೋದಕ್ಕಂತಾನೆ ಹುಟ್ಟಿರ್ತಾರೆ. ಈಗ ಒಂದು ಸಣ್ಣ ಕಥೆಯ ಬಗ್ಗೆ ಮಾತಾಡೋಣ. ಇಬ್ಬರು ಮಿತ್ರರು ತುಂಬಾ ವರ್ಷಗಳ ನಂತರ ಭೇಟಿ ಆಗ್ತಾರೆ. ಅವರಿಬ್ಬರು ತಮ್ಮ ಕುಟುಂಬದ ಬಗ್ಗೆ ಮಾತನಾಡ್ತಾ ಇರ್ತಾರೆ. ಅದರಲ್ಲಿ ಒಬ್ಬ ತನಗೆ ಎರಡು ಗಂಡು ಮಕ್ಕಳಾಯ್ತು ಅಂತೇಳಿ ತುಂಬಾ ಖುಷಿಯಿಂದ ಹೇಳ್ತಾನೆ. ಇನ್ನೊಬ್ಬ ತನಗೆ ಎರಡು ಹೆಣ್ಣು ಮಕ್ಕಳಾಯ್ತು, ಆ ಭಗವಂತನ ದಯೆಯಿಂದ ನಾವು ಮನೆಯಲ್ಲಿ ಸುಖ ಸಂತೋಷಗಳಿಂದ ಜೀವಿಸ್ತಾ ಇದೀವಿ ಅಂತ ಹೇಳ್ತಾನೆ. ಅದಕ್ಕೆ ಆ ಮೊದಲ ಸ್ನೇಹಿತ ಹೇಳ್ತಾನೆ, ಅಯ್ಯೋ ನಿನಗೆ ಎರಡು ಹೆಣ್ಣು ಮಕ್ಕಳೇ ಆಯ್ತಾ ಅನ್ನೋ ತರ ಸಿಂಪತಿ ತೋರಿಸ್ತಾನೆ. ಅದನ್ನ ಕೇಳಿದ ಇನ್ನೊಬ್ಬ ಸ್ನೇಹಿತನಿಗೆ ಬೇಜಾರಾಗತ್ತೆ. ಅಷ್ಟರಲ್ಲಿ ಆ ಸ್ನೇಹಿತನ ಮಗಳು, ಅಂಕಲ್, ಹೆಣ್ಣು ಮಕ್ಕಳು ಕೇವಲ ಅದೃಷ್ಟವಂತರಿಗೆ ಮಾತ್ರ ಹುಟ್ಟುತ್ತಾರೆ, ದುರದೃಷ್ಟವಂತರ ಮನೆಗೆ ಆ ಲಕ್ಷ್ಮೀದೇವಿ ಯಾವುದೇ ಕಾರಣಕ್ಕೂ ಹೆಣ್ಣು ಮಗುವಿನ ಕಳಿಸೋದಿಲ್ಲ. ಎಂಥವರಿಗೆ ಹೆಣ್ಣು ಮಗುವಿನ ಬೆಳೆಸೋ ಸಾಮರ್ಥ್ಯ ಇರುತ್ತೋ ಅಂಥವರ ಮನೆಯಲ್ಲಿ ಮಾತ್ರ ಹೆಣ್ಣು ಮಗು ಹುಟ್ಟುತ್ತೆ. ಮಾನಸಿಕವಾಗಿ ಬಡವರಾಗಿರುವಂತವರಿಗೆ ಯಾವುದೇ ಕಾರಣಕ್ಕೂ ಹೆಣ್ಣು ಮಗುವಿನ ಜನನವಾಗೋದಿಲ್ಲ ಅಂತ ಹೇಳಿ ಆ ಹೆಣ್ಣು ಮಗು ಸ್ಟ್ರಾಂಗ್ ರಿಪ್ಲೈ ಕೊಡ್ತಾಳೆ. ಸ್ವಾಮಿ ವಿವೇಕಾನಂದರು ವೈಷ್ಣವಿ ದೇವಿ ಟೆಂಪಲ್ಗೆ ಮೆಟ್ಲು ಹತ್ತುತ್ತಾ ಇರ್ತಾರೆ. ಆಗ ಅವರ ಜೊತೆ ಒಬ್ಬ ರೈತ ತನ್ನ ಮಗಳನ್ನ ಭುಜದ ಮೇಲೆ ಕೂರಿಸ್ಕೊಂಡು ಮೆಟ್ಲು ಹತ್ತುತ್ತಾ ಇರ್ತಾನೆ. ಅವರನ್ನ ನೋಡಿದ ಸ್ವಾಮಿ ವಿವೇಕಾನಂದರು, ಅಯ್ಯ, ನಿಮ್ಮ ಮಗಳನ್ನ ಎತ್ತುಕೊಂಡು ನೀವು ದೇವಸ್ಥಾನದಲ್ಲಿ ಪ್ರವೇಶಿಸಲಾಗೋದಿಲ್ಲ, ನಿಮ್ಮ ಮಗಳನ್ನ ಕೊಡಿ, ನಾನು ಸ್ವಲ್ಪ ದೂರ ಅವಳ ಭಾರವನ್ನು ಹೊರ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಆ ರೈತ ಸ್ವಾಮಿ ವಿವೇಕಾನಂದರಿಗೆ ಹೇಳ್ತಾನೆ, ಸ್ವಾಮಿ, ಹೆಣ್ಣು ಮಗು ಯಾವುದೇ ಕಾರಣಕ್ಕೂ ತಂದೆಗೆ ಭಾರವಾಗೋದಿಲ್ಲ. ಹೆಣ್ಣು ಮಗುವನ್ನ ಭಾರವಾಗಿ ಫೀಲ್ ಆಗುವಂತ ತಂದೆ ತಾಯಿಗಳಿಗೆ ಆ ಹೆಣ್ಣು ಮಗುವಿನ ಜನನವೇ ಆಗೋದಿಲ್ಲ. ಹೆಣ್ಣು ಮಕ್ಕಳಿಗೆ ಜನ್ಮ ನೀಡೋದು ಅದೃಷ್ಟ, ಅವರನ್ನ ಬೆಳೆಸೋದು ಒಂದು ವರ. ಹೆಣ್ಣು ಮಗು ಯಾವುದೇ ಕಾರಣಕ್ಕೂ ಬೇರೆ ಮನೆಯ ಮಗಳಾಗೋದಿಲ್ಲ, ಎಂದೆಂದಿಗೂ ನಮ್ಮ ಮನೆಯ ಮಗಳಾಗಿರ್ತಾಳೆ. ಕನ್ಯಾದಾನ ಮಾಡೋದು ಸಹ ಮಹಾ ಅದೃಷ್ಟವಾಗಿ ಭಾವಿಸ್ತಾರೆ. ಎಲ್ಲಾ ದಾನಗಳಲ್ಲಿಯೂ ಅತ್ಯುತ್ತಮವಾದ ದಾನ ಈ ಕನ್ಯಾದಾನ. ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವರಿಗೆ ಸಮ ಅಂತ ಭಾವಿಸ್ತಾರೆ. ಎಂತಹ ಪುಣ್ಯ ಕಾರ್ಯಗಳನ್ನು ಮಾಡಿದರೆ ಹೆಣ್ಣು ಮಗುವಾಗಿ ಜನ್ಮ ಪಡಿತಾರೆ ಅನ್ನೋದನ್ನ ಗರುಡ ಪುರಾಣದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಿಂದೂ ಧಾರ್ಮಿಕ ಗರುಡ ಪುರಾಣದ ಪ್ರಕಾರ ಒಂದು ಆತ್ಮಕ್ಕೆ ಶರೀರವು ದೊರೆತಾಗ ಆ ಶರೀರದ ನಿಯಮಾನುಸಾರ ಆ ಆತ್ಮವು ಕರ್ಮಗಳನ್ನು ಪಾಟಿಸಬೇಕಾಗುತ್ತೆ. ಆ ಶರೀರಕ್ಕೆ ಸಂಬಂಧಪಟ್ಟ ಕರ್ಮಗಳನ್ನು ಮಾಡ್ತಾ ಆ ಆತ್ಮ ಜೀವನ ಸಾರ್ಥಕತೆಯನ್ನು ಪಡೆದುಕೊಳ್ಳುತ್ತೆ. ಸಾಯುವ ಮುನ್ನ ಯಾರು ಹೆಣ್ಣು ಮಕ್ಕಳನ್ನು ಸ್ಮರಿಸ್ತಾರೋ ಹಾಗೆ ಅವರ ಕರ್ಮಾನುಸಾರ ನೆಕ್ಸ್ಟ್ ಜನ್ಮದಲ್ಲಿ ಹೆಣ್ಣು ಮಗುವಾಗಿ ಜನ್ಮ ಪಡೆಯೋದಕ್ಕೆ ಅವಕಾಶ ಇರುತ್ತೆ. ಅದೇ ರೀತಿ ಸಾಯುವ ಮುನ್ನ ಯಾರು ದೇವರ ಪ್ರಾರ್ಥನೆಯನ್ನು ಮಾಡುತ್ತಾರೋ ಅಂತವರಿಗೆ ಮೋಕ್ಷ ಸಿಗುತ್ತೆ ಅಂತ ಗರುಡ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಹೆಣ್ಣು ಮಗು ಎಂಬುದು ಕೇವಲ ಮನೆಯ ಒಬ್ಬ ಸದಸ್ಯ ಅಲ್ಲ, ಅವಳು ಸಮಾಜದ ಬೆಳಕು, ಪ್ರೀತಿಯ ತೊಟ್ಟಿಲು ಮತ್ತು ಭವಿಷ್ಯದ ಶಕ್ತಿ. ಹೆಣ್ಣು ಮಕ್ಕಳ ಮಹತ್ವವನ್ನು ಅಳೆಯಲು ಅಳತೆ ಇಲ್ಲ.
ಅವಳು ತಾಯಿ, ಶಿಕ್ಷಕಿ, ವೈದ್ಯೆ, ವಿಜ್ಞಾನಿ, ರಕ್ಷಕಿ, ನಾಯಕಿ ಎಲ್ಲ ರೀತಿಯ ಪಾತ್ರಗಳನ್ನು ನಿಭಾಯಿಸಬಲ್ಲಳು. ಹೆಣ್ಣು ಮಕ್ಕಳು ಮಮಕಾರ, ಕಾಳಜಿ ಮತ್ತು ಶ್ರದ್ಧೆಯ ಪ್ರತಿರೂಪವಾಗಿರ್ತಾರೆ. ಅವರಿಂದಲೇ ಮನೆಯಲ್ಲಿ ಶಾಂತಿ ಮತ್ತು ಒಡನಾಟ ಶಾಶ್ವತವಾಗಿರುತ್ತದೆ. ಒಂದು ಹೆಣ್ಣು ಮಗು ಶಿಕ್ಷಣ ಪಡೆದು ಬೆಳೆಯುವಾಗ ಅವಳು ತನ್ನ ಕುಟುಂಬವನ್ನಷ್ಟೇ ಅಲ್ಲದೆ ಒಂದು ಪೀಳಿಗೆಯನ್ನೇ ಬೆಳೆಸುತ್ತಾಳೆ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಹೇಳ್ತಾರೆ. ಹೆಣ್ಣು ಮಕ್ಕಳ ಅಗತ್ಯ ಸಮಾಜಕ್ಕೆ ಅಪಾರವಾಗಿದೆ. ಪುರುಷ ಮತ್ತು ಮಹಿಳೆಯ ಸಮತೋಲನವಿಲ್ಲದೆ ಸಮತೋಲ್ಯ ಸಮಾಜ ನಿರ್ಮಾಣ ಸಾಧ್ಯವಿಲ್ಲ. ಹೆಣ್ಣು ಮಕ್ಕಳನ್ನು ಬೆಳೆಸಿದಾಗ ದೇಶದ ಆರ್ಥಿಕ, ಸಾಮಾಜಿಕ ಹಾಗೂ ಸಾಂಸ್ಕೃತಿಕ, ಮಾನವೀಯ ಬೆಳವಣಿಗೆ ಕೂಡ ಸಾಧ್ಯವಾಗುತ್ತೆ. ಪೌರಾಣಿಕ ದೃಷ್ಟಿಯಿಂದಲೂ ಹೆಣ್ಣು ಮಕ್ಕಳಿಗೆ ವಿಶೇಷ ಸ್ಥಾನಮಾನವಿದೆ. ದೇವಿಯ ರೂಪದಲ್ಲಿ ಅವರನ್ನು ಲಕ್ಷ್ಮಿಯಾಗಿ ಐಶ್ವರ್ಯವನ್ನು, ಸರಸ್ವತಿಯಾಗಿ ಜ್ಞಾನವನ್ನು ಮತ್ತು ಕಾಳಿಯಾಗಿ ಶಕ್ತಿಯನ್ನು ಪ್ರತಿಪಾದಿಸುತ್ತಾರೆ. ರಾಮಾಯಣದ ಸೀತೆ, ಮಹಾಭಾರತದ ದ್ರೌಪದಿ, ಸಾವಿತ್ರಿ, ಸತ್ಯವತಿ, ಅಹಲ್ಯೆ ಇವರು ಧರ್ಮ, ಶಕ್ತಿ, ಶುದ್ಧತೆ ಮತ್ತು ತ್ಯಾಗದ ಪ್ರತೀಕಗಳಾಗಿ ಇತಿಹಾಸದಲ್ಲಿ ಸ್ಥಾನ ಪಡೆದಿದ್ದಾರೆ. ಹೆಣ್ಣು ಮಕ್ಕಳನ್ನು ಪ್ರೀತಿಸುವುದು, ಬೆಳೆಸುವುದು, ಗೌರವಿಸುವುದು ಮತ್ತು ರಕ್ಷಿಸುವುದು ನಮ್ಮೆಲ್ಲರ ಹೊಣೆಗಾರಿಕೆ. ಅವಳು ಈ ಜಗತ್ತಿಗೆ ದೇವರು ನೀಡಿದ ಅಮೂಲ್ಯವಾದ ವರವಾಗಿದೆ. ಹೆಣ್ಣು ಮಗು ಬೆಳೆದರೆ ಸಮಾಜ ಬೆಳೆಯುತ್ತದೆ. ಹೆಣ್ಣು ಮಗುವಿನ ಪ್ರತಿ ನಗುವು ನಮ್ಮ ನಾಡಿಗೆ ನವಚೈತನ್ಯ ನೀಡುತ್ತದೆ. ನಿಮಗೂ ಹೆಣ್ಣು ಮಗುವಿನ ಗ್ರೇಟ್ನೆಸ್ ಬಗ್ಗೆ ಯಾವುದಾದ್ರೂ ಕೋಟ್ ನೆನಪಾದರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ ಜೊತೆ ಶೇರ್ ಮಾಡಿ. ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಸನ್ನು ನೋಡಬೇಕು ಅಂದ್ಕೊಂಡ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ಲನ್ನು ಆಕ್ಟಿವೇಟ್ ಮಾಡಿಟ್ಕೊಳ್ಳಿ. ನೆಕ್ಸ್ಟ್ ಟೈಮ್ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ.